ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದ ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ತೃಪದ ಕ್ರಿಯೆಯ ಕೆಲಸವನ್ನು ಯಾರು ಮಾಡಿದರು ಅಥವಾ ಯಾವುದು ಮಾಡಿತು ಎಂಬುದನ್ನು ತಿಳಿಸುವ ಪದ ಕರ್ತೃಪದವಾಗಿದೆ. ಕರ್ಮಪದ ಕ್ರಿಯಾಪದದ ಅರ್ಥವನ್ನು ಪೂರ್ತಿಗೊಳಿಸುವ ಪದಗಳಿಗೆ ಕರ್ಮಪದ ಎನ್ನುವರು. ಕ್ರಿಯಾಪದ ಕೆಲಸವನ್ನು ಅಥವಾ ಕ್ರಿಯೆಯನ್ನು ಸೂಚಿಸುವ ಪದಗಳನ್ನು ಕ್ರಿಯಾಪದ ಎನ್ನುತ್ತಾರೆ. ಉದಾಹರಣೆಗೆ ಮೊದಲನೇದಾಗಿ ರಾಮನು ಕಾಡಿಗೆ ಹೋದನು. ಇಲ್ಲಿ ರಾಮನು ಕರ್ತೃಪದ, ಕಾಡಿಗೆ ಅನ್ನುವುದು ಕರ್ಮಪದ, ಹೋದನು ಎನ್ನುವುದು ಕ್ರಿಯಾಪದ. ಅದೇ ರೀತಿ ಸೂರ್ಯನು ಓಡುತ್ತಾ ಬಂದನು. ಇಲ್ಲಿ ಬಂದನು ಅನ್ನುವುದು ಕ್ರಿಯಾಪದ, ಓಡುತ್ತಾ ಎನ್ನುವುದು ಕರ್ಮಪದ, ಸೂರ್ಯನು ಕರ್ತೃಪದ. ಗಿಳಿಯು ಹಣ್ಣನ್ನು ತಿಂದಿತು. ಗಿಳಿಯು ಕರ್ತೃ, ಹಣ್ಣನ್ನು ಕರ್ಮಪದ, ತಿಂದಿತು ಕ್ರಿಯಾಪದ. ದೇವರು ಭಕ್ತಿಗೆ ಮೆಚ್ಚುತ್ತಾನೆ. ಇಲ್ಲಿ ದೇವರು ಅನ್ನುವುದು ಕರ್ತೃಪದ, ಭಕ್ತಿಗೆ ಕರ್ಮಪದ, ಮೆಚ್ಚುತ್ತಾನೆ ಅನ್ನುವುದು ಕ್ರಿಯಾಪದ. ಮಕ್ಕಳು ಆಟವನ್ನು ಆಡಿದರು. ಇಲ್ಲಿ ಮಕ್ಕಳು ಅನ್ನುವುದು ಕರ್ತೃಪದ, ಆಟವನ್ನು ಕರ್ಮಪದ, ಆಡಿದರು ಇದು ಕ್ರಿಯಾಪದ. ಗುರುಗಳು ಪಾಠವನ್ನು ಹೇಳಿದರು. ಇಲ್ಲಿ ಗುರುಗಳು ಅನ್ನುವುದು ಕರ್ತೃಪದ, ಪಾಠವನ್ನು ಅನ್ನುವುದು ಕರ್ಮ, ಹೇಳಿದರು ಇದು ಕ್ರಿಯಾಪದ. ಅಜ್ಜಿ ಕತೆ ಹೇಳಿದಳು. ಇಲ್ಲಿ ಹೇಳಿದಳು ಅನ್ನುವುದು ಕ್ರಿಯಾಪದ, ಕತೆ ಅನ್ನುವುದು ಕರ್ಮಪದ, ಅಜ್ಜಿ ಕರ್ತೃಪದ. ಅದೇ ರೀತಿ ಮಗು ಊಟ ಮಾಡಿತು. ಮಗು ಅನ್ನುವುದು ಕರ್ತೃಪದ, ಊಟ ಕರ್ಮಪದ, ಮಾಡಿತು ಅನ್ನುವುದು ಕ್ರಿಯಾಪದ. ಚಿಕ್ಕಮ್ಮ ಚಿತ್ರ ಬಿಡಿಸಿದಳು. ಚಿಕ್ಕಮ್ಮ ಅನ್ನುವುದು ಕರ್ತೃಪದ, ಚಿತ್ರ ಕರ್ಮಪದ, ಬಿಡಿಸಿದರು ಕ್ರಿಯಾಪದ. ಭಾಗ್ಯ ಹಾಡನ್ನು ಹಾಡಿದಳು. ಇಲ್ಲಿ ಭಾಗ್ಯ ಅನ್ನುವುದು ಕರ್ತೃಪದ, ಹಾಡನ್ನು ಅನ್ನುವುದು ಕರ್ಮಪದ, ಹಾಡಿದಳು ಇದು ಕ್ರಿಯಾಪದ. ಸರಸ್ವತಿ ಶಾಲೆಗೆ ಹೋಗುತ್ತಾಳೆ. ಸರಸ್ವತಿ ಅನ್ನುವುದು ಕ ಕರ್ತೃಪದ, ಶಾಲೆಗೆ ಅನ್ನುವುದು ಕರ್ಮಪದ, ಹೋಗುತ್ತಾಳೆ ಅನ್ನುವುದು ಕ್ರಿಯಾಪದ. ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಇಲ್ಲಿ ಸಿದ್ಧಾರ್ಥನು ಅನ್ನುವುದು ಕರ್ತೃಪದ, ಕರೆಯನ್ನು ಅನ್ನುವುದು ಅಂದ್ರೆ ಕರೆದ್ರೆ ಕೇಳಿಸಿಕೊಳ್ಳಲಿಲ್ಲ ಅನ್ನುವುದು, ಕರೆಯನ್ನು ಅನ್ನುವುದು ಕರ್ಮಪದ, ಕೇಳಿಸಿಕೊಳ್ಳಲಿಲ್ಲ ಅನ್ನುವುದು ಕ್ರಿಯಾಪದ. ತಾಯಿಯು ಅಡುಗೆಯನ್ನು ಮಾಡುತ್ತಾಳೆ. ತಾಯಿಯು ಅನ್ನುವುದು ಕರ್ತೃಪದ, ಅಡಿಗೆಯನ್ನು ಅನ್ನುವುದು ಕರ್ಮಪದ, ಮಾಡುತ್ತಾಳೆ ಅನ್ನೋದು ಕ್ರಿಯಾಪದ. ಅದೇ ರೀತಿ ತಂದೆ ಕೆಲಸವನ್ನು ಮಾಡುತ್ತಾರೆ. ಮಾಡುತ್ತಾರೆ ಅನ್ನುವುದು ಕ್ರಿಯಾಪದ, ಕೆಲಸವನ್ನು ಕರ್ಮಪದ, ತಂದೆ ಅನ್ನುವುದು ಕರ್ತೃಪದ. ಅಣ್ಣ ಶಾಲೆಗೆ ಹೋದನು. ಅಣ್ಣ ಅನ್ನುವುದು ಕರ್ತೃಪದ, ಶಾಲೆಗೆ ಕರ್ಮಪದ, ಹೋದನು ಕ್ರಿಯಾಪದ. ತನ್ಮಯ್ ಹಾಲನ್ನು ಕುಡಿದನು. ತನ್ಮಯ್ ಅನ್ನುವುದು ಕರ್ತೃಪದ, ಹಾಲನ್ನು ಕರ್ಮಪದ, ಕುಡಿದನು ಅನ್ನುವುದು ಕ್ರಿಯಾಪದ. ಸುರೇಶನು ಮನೆಯನ್ನು ಕಟ್ಟಿದನು. ಸುರೇಶನು ಅನ್ನುವುದು ಕರ್ತೃಪದ, ಮನೆಯನ್ನು ಅನ್ನುವುದು ಕರ್ಮಪದ, ಕಟ್ಟಿದರು ಕಟ್ಟಿದನು ಕ್ರಿಯಾಪದ. ಇವಿಷ್ಟು ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.